Hello friends, welcome to my channel. Friends, ಇವತ್ತು ನಾವು ಮನೆಯಲ್ಲಿರೋಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಸಖತ್ತಾಗಿರೋ ಟೊಮೊಟೊ ಬಾತ್ ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ರುಬ್ಬೋದಕ್ಕೆ ನೋಡಿ ಒಂದು ಪಾವಿಂದು ಮಾಡಲಿಕ್ಕೆ ನಾನು ಇಷ್ಟು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಒಂದು ಎಂಟು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿನ ಪೀಸ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ, ಒಂದು ಐದು ಟೊಮೊಟೊ ಮತ್ತು ಚಕ್ಕೆ ಲವಂಗ. ಇಲ್ಲಿ ನೋಡಿ ಇಷ್ಟು ಚಕ್ಕೆ, ಒಂದು ಪೀಸ್ನ ಚಕ್ಕೆನ ಮುರ್ಕೊಂಡಿದ್ದೀನಿ. ಚಕ್ಕೆ ಮತ್ತು ಲವಂಗನ ಎರಡನ್ನು ಒಂದು ಐದರಿಂದ ಆರು ಲವಂಗ, ಇದಿಷ್ಟು ಎರಡನ್ನೇ ಹುರ್ಕೊಳ್ಳೋದು ಫ್ರೆಂಡ್ಸ್. ಇವೆರಡನ್ನ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಇದ್ರ ಜೊತೆ ಸೇರಿಸಿ ರುಬ್ಕೊಳ್ಳೋದು. ಚಕ್ಕೆ ಲವಂಗನ ಪುಡಿ ಹುರ್ಕೊಳ್ಳೋಣ. ಮತ್ತು ಈ ಟೊಮೊಟೊ ಹೆಚ್ಕೊಂಡು ಈ ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಟೊಮೊಟೊ ಇದಿಷ್ಟನ್ನು ನುಣ್ಣಗೆ ರುಬ್ಕೊಳ್ಳೋಣ. ಆಮೇಲೆ ಒಗ್ಗರಣೆ ಹಾಕೋಣ. ಫ್ರೆಂಡ್ಸ್, ಈಗ ನಾವು ಈ ರುಬ್ಬಬೇಕು ಅಂತ ಇದಕ್ಕೆ ಇಲ್ಲಿ ರೆಡಿ ಮಾಡ್ಕೊಂಡ್ವಿ. ಚಕ್ಕೆ ಮತ್ತು ಲವಂಗನ ಹುರಿದು ಸೇರಿಸ್ಕೊಂಡ್ವಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಎಲೆಗಳು, ಇದಕ್ಕೆ ಒಂದು ಸ್ಪೂನಷ್ಟು ನೋಡಿ, ನಿಮಗೆ ಎಷ್ಟು ಬೇಕೋ ಖಾರ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಕಲರು ಸೂಪರಾಗಿ ಬರುತ್ತೆ. ನಿಮಗೇನು ಬೇಡ ಅಂದರೆ ಹಸಿಮೆಣಸು ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾನು ರುಬ್ಕೊಂಡಿದ್ದೀನಿ ನೋಡಿ, ಇಷ್ಟು ನುಣ್ಣಗೆ ಹಾಕಬೇಕು. ಈಗ ಒಗ್ಗರಣೆಗಿಡೋಣ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಒಂದೇ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ನಾನಿಲ್ಲಿ ಒಂದು ಪಾವಿನ ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಆದ ತಕ್ಷಣ ಸಾಸಿವೆ ಚಿಟಪಟ ಅನ್ನಲಿ. ಅಷ್ಟೊತ್ತಿಗೆ ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಒಗ್ಗರಣೆ ಚೆನ್ನಾಗಿ ಬೇಯ್ತಾ ಇದೆ. ಈಗ ನಾವು ನಿಮಗೇನಾದರೂ ವೆಜಿಟೇಬಲ್ಸ್ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಇಡಿಯಷ್ಟು ಶೇಂಗಾ ಹಾಕ್ತಿದ್ದೀನಿ. ಟೊಮೆಟೊ ಬಾತಿಗೆ ಶೇಂಗಾನು ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿ ಬಟಾಣಿ, ನೆನೆಸಿರೋಂಥ ಬಟಾಣಿ ಫ್ರೆಂಡ್ಸ್. ನೀವು ಫ್ರೋಝನ್ ಹಾಕಿದರೆ ತುಂಬ ಕರ್ಗೋಗುತ್ತೆ, ಅದರಿಂದ ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಇದು ನಿಮಗೆ ಎಷ್ಟು ಇಷ್ಟನೋ ಅಷ್ಟು ಹಾಕ್ಕೋಬೋದು, ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಎಷ್ಟೊಂದು ಸರಿ ಟೊಮೊಟೊ ಬಾತ್ ಮಾಡಿರ್ತೀವಿ ಫ್ರೆಂಡ್ಸ್, ಆದರೆ ಒಂದು ಸರಿ ಈ ಥರ ಮಾಡ್ಕೊಳ್ಳಿ. ನಾನು ಬೇರೆ ಥರನೇ ಮಾಡ್ತಾಯಿದ್ದೆ. ಇತ್ತೀಚೆಗೆ ಈ ಥರ ಮಾಡಿದೆ ಒಂದು ಸರಿ, ಸೂಪರಾಗಾಯಿತು. ಮನೇಲಿ ಎಲ್ರಿಗೂ ಮಕ್ಕಳಿಗೆಲ್ಲ ಮಧ್ಯಾಹ್ನ ಲಂಚಿಗೆ ಸೂಪರಾಗಾಯಿತು. ಅದಕ್ಕೆ ಈ ಥರನೂ ಮಾಡಿ ರುಚಿಯಂತೂ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಸೊ ಈ ರುಬ್ಬಿರೋದನ್ನು ಈಗ ನಾವು ಇದೊಂಚೂರು ಒಗ್ಗರಣೆಯಲ್ಲಿ ರುಬ್ಬಿರೋದನ್ನು ಅಷ್ಟನ್ನು ಗಟ್ಟಿದೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾವಾಗೂ ನಾವು ಈ ಥರ ಹಾಕ್ಕೊಳ್ಳೋದ್ರಿಂದ ನಮಗೆ ಅದ್ರದ್ದು ಎಷ್ಟು ನೀರು ಹಾಕಬೇಕು ಅಂತ ಅಳತೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ, ರುಬ್ಬಿರೋದೆಲ್ಲ ಇದಕ್ಕೆ ಹಾಕ್ಕೊಂಡು ಒಂದು ಸರಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಕಲರ್ ನೋಡಿ ಎಷ್ಟು ಸೂಪರಾಗಿದೆ. ಟೊಮೊಟೊ ಬಾತು ಅಷ್ಟೇ ಕಲರ್ಫುಲ್ಲಾಗಿರುತ್ತೆ. ನೋಡಿ, ಇದನ್ನು ಎಣ್ಣೆಯಲ್ಲಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ನೀವು ನೀರು ಹಾಕಿದ್ರೆ ಏನಾಗುತ್ತೆ, ಪರ್ಫೆಕ್ಟಾಗಿ ನೀರಿನ ಅಳತೆ ಇರುತ್ತೆ. ನಾನಿಲ್ಲಿ ಒಂದು ಲೋಟ ಈ ಈ ಒಗ್ಗರಣೆ ಇದು ಮಸಾಲೆ ಬಿಟ್ಬಿಟ್ಟು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ತೀನಿ. ಆವಾಗ ಟೊಮೊಟೊ ಬಾತು ಉದುರುದ್ರಾಗಿ ಚೆನ್ನಾಗಿ ನೀರು ಕಡಿಮೆ ಆಗ್ದಂಗೆ ರುಚಿಯಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇದಕ್ಕೆ ಎರಡು ಕಪ್ ನೀರು ಹಾಕೋಣ ಈಗ. ಫ್ರೆಂಡ್ಸ್, ಯಾವ ಲೋಟದಲ್ಲಿ ಅಕ್ಕಿ ತೊಗೋತೀರಾ ಅದೇ ಲೋಟದಲ್ಲಿ ನೀವು ಮಿಕ್ಸಿ ಜಾರ್ನ ತೊಳ್ಕೊಂಡಿರೋ ನೀರು ಒಂದು ಲೋಟ, ಎರಡು ಲೋಟ, ಇಷ್ಟು ಸಾಕಾಗುತ್ತೆ. ಈಗ ನೀವು ಉಪ್ಪನ್ನ ನೋಡ್ಕೋಬೋದು. ನಿಮಗೆ ಉಪ್ಪೇನಾದರೂ ವ್ಯತ್ಯಾಸ ಆಗಿದರೆ ಉಪ್ಪು ಹಾಕ್ಕೊಳ್ಳಿ. ಇದು ಸ್ವಲ್ಪ ಕುದಿ ಬರಲಿ. ಒಂದು ಕುದಿ ಬಂದ ತಕ್ಷಣ ಅಕ್ಕಿ ತೊಳೆದಿಟ್ಕೊಳ್ಳೋಣ ಕರೆಕ್ಟಾಗಿ ಒಂದು ಲೋಟ ಇದಕ್ಕೆ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಈಗಿದು ಕುದೀತಾ ಇದೆ. ಈಗ ನಾವು ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಹಾಕೋಣ. ಇನ್ನೊಂದು ಸ್ವಲ್ಪ ಹಾಕಿದ್ರ ಮೇಲೆ ರುಬ್ಬಕ್ಕೂ ಹಾಕಿದ್ದೀವಿ ಪುದೀನ, ಮತ್ತು ಎಷ್ಟು ಕಡಿಮೆ ಸಾಧ್ಯನೋ ಅಷ್ಟು ಹಾಕಿ. ಮಸಾಲೆ ಮತ್ತು ಪುದೀನ ಎಲ್ಲ ಸ್ವಲ್ಪ ಇರಬೇಕು, ಆವಾಗ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಆರೋಗ್ಯನೂ. ಓಕೆ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪಾಯಿತು. ಈಗ ತೊಳೆದಿರೋಂಥ ಅಕ್ಕಿ ನಾನು ಇಲ್ಲಿ ಒಂದು ಪಾವು, ಯಾವ ಲೋಟದಲ್ಲಿ ಎರಡು ಲೋಟ ಹಾಕಿದ್ದೀವಿ ಅದೇ ಲೋಟದಲ್ಲಿ ಒಂದು ಲೋಟ ರೈಸ್ ತೊಗೊಂಡಿದ್ದೀನಿ. ಮಾಮೂಲಿ ರಾ ರೈಸು, ಇಲ್ಲೇನು ಬಾಸುಮತಿ ಉಪಯೋಗಿಸ್ತಾ ಇಲ್ಲ. ಅಷ್ಟೇ ಫ್ರೆಂಡ್ಸ್, ಇದು ಅಕ್ಕಿ ಹಾಕಿ ಎರಡು ವಿಷಲ್ ಮಾಡೋಣ. ನಿಮ್ಮ ಕುಕ್ಕರಲ್ಲಿ ಉದುರುದ್ರಾಗಿ ಚೆನ್ನಾಗಿ ಬೇಯೋದು ಎಷ್ಟು ವಿಷಲ್ಗೂ ನೋಡಿಕೊಂಡು ಆ ಥರ ಎರಡು ವಿಷಲ್ ಮಾಡ್ತೀನಿ ನಾನು. ಬೇಕು ಅಂದರೆ ಅರ್ಧ ಸ್ಪೂನು ತುಪ್ಪ ಹಾಕ್ಕೊಳ್ಳಿ, ಮಕ್ಕಳು ತಿಂತಾರೆ ಅಂದರೆ ಆವಾಗ ಚೆನ್ನಾಗಿ ಅನಿಸುತ್ತೆ, ಇನ್ನೂ ಆರಾಮ ಬರುತ್ತೆ.
ಇಲ್ಲಾಂದರೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದು ಟೂ ವಿಷಲ್ಸ್ ಆಗಲಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಇಷ್ಟೇ ಸಿಂಪಲಾಗಿ ಮಾಡಿದ್ರೆ ಸಾಕು, ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ಕುಕ್ಕರ್ ಲಿಡ್ಡು ಓಪನ್ ಮಾಡಿದ್ದೀನಿ ನೋಡಿ, ಈ ಥರ ಕಲರ್ಫುಲ್ಲಾಗಿದೆ ಟೊಮೊಟೊ ಬಾತು. ಉದುರುದ್ರಾಗಿ ಚೆನ್ನಾಗಾಗಿದೆ. ವಾಹ ಸ್ಮೆಲ್ಲು ಸು ಟೊಮೊಟೊ ಬಾತಿನ ಅರೋಮಾ ಅಂತೂ ಸೂಪರಾಗಿದೆ. ಮುದ್ದು ಮುದ್ದೆ ಆಗಿಲ್ಲ ನೋಡಿ, ಚೆನ್ನಾಗಾಗಿದೆ. ಈ ಥರ ಮಾಡ್ಕೊಳ್ಳಿ ನೀವು. ಈ ಒಂದು ಸರಿ ಈ ಥರನೂ ಮಾಡ್ಕೊಂಡು ನೋಡಿ. ಎಷ್ಟೊಂದು ವೆರೈಟೀಸಲ್ಲಿ ಟೊಮೊಟೊ ಬಾತ್ ಮಾಡ್ತಾನೆ ಇರ್ತೀವಿ. ಈ ಥರನೂ ಮಾಡಿಕೊಂಡ್ರೆ ಬಾಕ್ಸಿಗೆಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸೂಪರಾಗಿ ತಿನ್ನಬೇಕು ಅಂತ ಟೆಂಪ್ಟ್ ಮಾಡೋಷ್ಟು ರುಚಿಕರವಾದ ಟೊಮೊಟೊ ಬಾತು. ನೀವು ಈ ಥರ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಒಂದೇ ಸರಿ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಫಾಲೋ ಮಾಡ್ತಿರೋದಕ್ಕೆ thank you. Heartful thanks to all of you friends. Thank you.